ಬಿಗ್ ಬಾಸ್ ಮನೆಯಿಂದ ಈಗ ಚೈತ್ರ ಕುಂದಾಪುರ ಈಗ ಔಟ್ ಆಗಿದ್ದಾರೆ ಅಂತ ಕೂಡ ಹೇಳ್ತಾ ಇರ್ಬೋದು. ಸರಿ, ಎಲಿಮಿನೇಷನ್ ಇವತ್ತು ಚೈತ್ರ ಕುಂದಾಪುರ ಬಹುತೇಕ ಹೊರ ಬರ್ತಿದ್ದಾರೆ ಅಂತಲೂ ಕೂಡ ಸಾಕಷ್ಟು ಆ, ಕಡೆ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿದೆ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಈ ವಾರ ಬಿಗ್ ಬಾಸ್ ಟಾಸ್ಕ್ ತುಂಬಾ ಆ್ಯಕ್ಟಿವ್ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿ ಆಡೋ ರೀತಿಯಲ್ಲೇ ಮಾಡಿದ್ರು. ಆದರೆ ಚೈತ್ರ ಕುಂದಾಪುರ ಅಂತೂ ಕಿಚ್ಚಾಡೋಂಥ ಪಾತ್ರ ತುಂಬಾ ಇತ್ತು ಅಂತ ಹೇಳ್ಬೋದು. ಇನ್ನು ರಜತ್ ಮತ್ತು ಚೈತ್ರ ಕುಂದಾಪುರ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಜಗಳನೂ ಸಹ ನಡೀತು. ಇನ್ನೊಂದು ಕಡೆ ಮಂಜು ಮತ್ತು ಚೈತ್ರ ಕುಂದಾಪುರ ನಡುವೆ ದೊಡ್ಡ ಮಟ್ಟಿಗೆ ನಡೀತು ಮತ್ತು ಕಾಲಲ್ಲಿ ಚಪ್ಪಲಿಯಲ್ಲಿ ತೋರಿಸಲವರೆಗೂ ಕೂಡ ಮಂಜು ಅವರು ನಡ್ಕೊಂಡ್ರು ಅಂತ ಹೇಳ್ಬೋದು. ಬಟ್ ಯಾವುದಕ್ಕೂ ಕೇರ್ ಮಾಡಿದ್ರೆ ಚಂದ್ರ ಚೈತ್ರ ಕುಂದಾಪುರ ಆಟನೂ ಆಡಿದ್ದಾರೆ. ಆದರೆ ಈ ವಾರ ಚೈತ್ರ ಕುಂದಾಪುರ ಅವರಿಗೆ ಒಳಗಡೆ ಆಗಿರ್ಬೋದು, ಹೊರಗಡೆಯಿಂದ ಸಹ ಜನಗಳ ಸಪೋರ್ಟ್ ಬಹಳಷ್ಟು ಕಡಿಮೆ ಆಗಿದೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಚೈತ್ರ ಕುಂದಾಪುರ ಅವರೇ ಬಹುತೇಕ ಇಂದು ಹೊರ ಬರ್ಬೋದು ಅಂತಲೂ ಕೂಡ ಎಲ್ಲರೂ ಕೂಡ ವಿಶ್ಲೇಷಣೆ ಮಾಡ್ತಿದ್ದಾರೆ. ಸದ್ಯ ಚೈತ್ರ ಕುಂದಾಪುರ ಅವರು ಔಟ್ ಆದರೆ ಮಾತ್ರ ಬಿಗ್ ಬಾಸ್ನಲ್ಲಿ ಇನ್ನೊಂದು ಹಂತ ಚೆನ್ನಾಗಿ ಹೋಗುತ್ತೆ ಅಂತಲೂ ಕೂಡ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಇವ್ರು ಬಂದಮೇಲೆ ಏನೋ ಭಾಳ ಚೆನ್ನಾಗಿ ಹೋಗುತ್ತೆ, ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ಅಂದುಕೊಂಡಿದ್ದು, ಆ ಥರ ಏನಿಲ್ಲ. ಇವರ ಮೊದಲು ಮನೆಯಿಂದ ಹೊರಗಾಕಿ ಅಂತ ಈ ಹಿಂದೆ ಸುದೀಪ್ ಅವರು ಯಾವತ್ತೂ ಅವ್ರ ಮೇಲೆ ಗರಂ ಆಗಿದ್ರು, ಅಲ್ಲಿಂದನೇ ಕೂಡ ಜನಗಳು ಕೂಡ ಹರಿಯಾಯ್ತಿದ್ರು. ಸೊ ಅದು ಇನ್ನೂ ಕಾದು ನೋಡಬೇಕಾಗಿದೆ ಮುಂದೆ ಇನ್ನು ಯಾವ ರೀತಿ ಅಂತ ಪಡೆದುಕೊಳ್ಳುತ್ತೆ ಅಂತ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.